ಶಿಕಾರಿಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೆಸರಗಟ್ಟೆ ಮೀಸಲು ಅರಣ್ಯ ಪ್ರದೇಶದ ಸೇತುವೆ ಬಳಿ ಗ್ರಾಮಸ್ಥರಿಗೆ ಗಾಂಜಾ ಮಾರುತ್ತಿದ್ದ ಆಸಾಮಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಮೊಹಮ್ಮದ್ ಮುಸೇಬ್, ಹಜರತ್ ಉಸ್ಮಾನ್, ಸಲ್ಮಾನ್, ಮೊಹಮ್ಮದ್ ಕೈಫ್ ಎಂಬುವವರನ್ನ ಬಂಧಿಸಲಾಗಿದೆ. ಆರೋಪಿಗಳಿಂದ ಅಂದಾಜು ಮೌಲ್ಯ ಎಪ್ಪತ್ತು ಸಾವಿರ ರೂಪಾಯಿಗಳ ಎರಡು ಕೆಜಿ ಐವತ್ತೆರಡು ಗ್ರಾಂ ತೂಕದ ಒಣ ಗಾಂಜಾ ಮತ್ತು ಕೃತ್ಯಕ್ಕೆ ಬಳಸಿದ ಸ್ವಿಫ್ಟ್ ಡಿಸೈರ್ ಕಾರು ಮತ್ತು ಹೋಂಡಾ ಶೈನ್ ಬೈಕ್ ಅನ್ನ ವಶಪಡಿಸಿಕೊಳ್ಳಲಾಗಿದೆ. ಗಾಂಜಾ ಮಾರುತ್ತಿದ್ದ ಆಸಾಮಿಗಳನ್ನ ಶಿಕಾರಿಪುರದ ಪೊಲೀಸರು ಬಲೆಗೆ ಬೀಳಿಸಿಕೊಂಡಿದ್ದಾರೆ. ಶಿಕಾರಿಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೆಸರಗಟ್ಟೆ ಮೀಸಲು ಅರಣ್ಯ ಪ್ರದೇಶದ ಸೇತುವೆ ಬಳಿ ಗ್ರಾಮಸ್ಥರಿಗೆ ಆಸಾಮಿಗಳು ಗಾಂಜಾ ಮಾರ್ತಾ ಇದ್ರು. ಈ ಆಸಾಮಿಗಳನ್ನ ಇದೀಗ ಪೊಲೀಸರು ಬಂಧಿಸಿದ್ದಾರೆ. ಬಂಧಿತ ಆರೋಪಿಗಳನ್ನ ಮೊಹಮ್ಮದ್ ಮುಸೇಬ್, ಹಜರತ್ ಉಸ್ಮಾನ್, ಸಲ್ಮಾನ್, ಮೊಹಮ್ಮದ್ ಕೈಫ್ ಅಂತ ಹೇಳಿ ಗುರುತಿಸಲಾಗಿದೆ. ಆರೋಪಿಗಳಿಂದ ಅಂದಾಜು ಮೌಲ್ಯ ಎಪ್ಪತ್ತು ಸಾವಿರ ರೂಪಾಯಿಗಳ ಎರಡು ಕೆಜಿ ಐವತ್ತೆರಡು ಗ್ರಾಂ ತೂಕದ ಒಣ ಗಾಂಜಾ ಹಾಗೆ ಮಾರಾಟ ಮಾಡಲಿಕ್ಕೆ ಕೃತ್ಯಕ್ಕೆ ಬಳಸಿದಂತಹ ಸ್ವಿಫ್ಟ್ ಡಿಸೈರ್ ಕಾರ್ ಹಾಗೆ ಹೋಂಡಾ ಶೈನ್ ಬೈಕ್ ಅನ್ನ ಪೊಲೀಸರು ವಶಕ್ಕೆ ಪಡೆಸ್ ವಶಕ್ಕೆ ಪಡೆದುಕೊಂಡಿದ್ದಾರೆ.
ಫುಲ್ ಪ್ಯಾಂಟ್ ಕೊಟ್ಟಿದ್ದೀನಿ, ಫುಲ್ ಪ್ಯಾಂಟ್ ಅಲ್ಲ.